ಹಾಯ್ ಹಲೋ ನಮಸ್ಕಾರ. ಮಳೆ ಬರ್ತಾನೇ ಇರುತ್ತೆ, ಪ್ರತಿದಿನ ಬರ್ತಾ ಇದೆ. ಸಂಜೆ ಆದರೆ ಮಳೆ, ಬೆಳಗ್ಗೆ ಆದರೆ ಮಳೆ, ಮಧ್ಯಾಹ್ನ ಮಳೆ. ಆದರೆ ಈ ಮಳೆಯನ್ನು ನಾವು ಎಂಜಾಯ್ ಮಾಡಬೇಕಂತಂದರೆ ಖಂಡಿತ ಒಂದು ಕಪ್ ಕಾಫಿ ಇರಬೇಕು. ಕಾಫಿ ಜೊತೆಗೆ ಒಂದಿಷ್ಟು ಕುರುಕುಲು ತಿಂಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಆ ಕುರುಕುಲು ತಿಂಡಿಗಳಲ್ಲಿ ಚಕ್ಲಿ, ಕೋಡ್ಬಳೆ ಇಂಥವು ಬಹಳ ಫೇಮಸ್ಸು. ಹಾಗಾಗಿ ನಿಮ್ಮ ಒಂದು ಮಳೆಗಾಲದ ಸಂಜೆಯ ಕಾಫಿಯ ರುಚಿಯನ್ನು ಹೆಚ್ಚಿಸೋದಕ್ಕೋಸ್ಕರ ನಾನೀಗ ಗರಿ ಗರಿ ಕೋಡ್ಬಳೆ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಕಲಿಯೋಣ ಕೋಡ್ಬಳೆಯನ್ನು. ಇದು Devi's Kitchen, ನಾನು ಶ್ರೀದೇವಿ. ಈ ಒಂದು ಗರಿಗರಿಯಾದಂಥ ರುಚಿಯಾದಂಥ ಕೋಡ್ಬಳೆ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಏನೇನು ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು ತಗೊಳ್ಳೋಣ, 1.5 ಪಾವ್ನಷ್ಟು. ಅದಕ್ಕೆ ಸರಿ ಹೊಂದೋ ಹಾಗೆ ಒಂದು 100 ಗ್ರಾಮಷ್ಟು ಕಡಲೆ ಬೀಜನ ತಗೊಳ್ಳಿ. ಆ ಕಡಲೆ ಬೀಜ ಆದಮೇಲೆ ಒಂದು ಅರ್ಧ ಕಾಯಿ ಹೋಳು, ಅರ್ಧದಷ್ಟು ಕಾಯಿ ತುರಿ ಬೇಕಾಗುತ್ತೆ, ಹಸಿ ಕಾಯಿ ತುರಿ. ಅದಾದ ನಂತರ ಒಣಮೆಣಸಿನಕಾಯಿ ಒಂದು 16 ತಗೊಳ್ಳಿ. ನಿಮ್ಮ ಖಾರಕ್ಕೆ ಅನುಕೂಲವಾಗಿ ನೀವು ತಗೊಳ್ಳಿ. ಇದರಲ್ಲಿ ಬ್ಯಾಡಗಿ ಮತ್ತು ಗುಂಟು ಎರಡನ್ನೂ ಮಿಶ್ರಣ ಮಾಡ್ಕೊಳ್ಳಿ, ಬ್ಯಾಡಗಿ ಜಾಸ್ತಿ ಇರಲಿ. ಅದಾದ ನಂತರ ಉಪ್ಪು, ಆಮೇಲೆ ಹಿಂಗು ಒಂದು ಸ್ವಲ್ಪ. ಅದಾದ ನಂತರ ನಮಗೆ ಕರಿಲಿಕ್ಕೆ ಎಣ್ಣೆ ಬೇಕು. ಬೇಕಾದವರು ಓಂ ಕಾಳು ಕೂಡ ಹಾಕ್ಕೊಳ್ತಾರೆ, ಹಾಕ್ಕೋಬಹುದು, ತೊಂದರೆ ಇಲ್ಲ. ಮೊದಲಿಗೆ ನಾವು ಕಡಲೆ ಬೀಜನ ಹುರ್ಕೊಳ್ಳೋಣ. ಚೆನ್ನಾಗಿ ಕಡಲೆ ಬೀಜ ಹುರ್ಕೋಬೇಕಾಗತ್ತೆ. ಅದನ್ನು ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಕಡಲೆ ಬೀಜನ ನಾವು ಈಗ ಹುರ್ಕೊಳ್ಳೋಣ. ನೋಡಿ, ಕಡಲೆ ಬೀಜ ಹುರಿದಿದ್ದಾಗಿದೆ. ಅದನ್ನು ನಾವೀಗ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡು ಸ್ವಲ್ಪ ಆರಬೇಕಿದು. ಕಡಲೆ ಬೀಜ ಬಿಸಿ ಇರ್ಬೋದು, ಬಿಸಿ ಸ್ವಲ್ಪ ಆರಬೇಕು. ಅಲ್ಲಿವರೆಗೂ ಇದನ್ನು ನಾವು ಆರಲಿಕ್ಕೆ ಇಡೋದನ್ನು. ಸ್ವಲ್ಪ ಆರಿದೆ. ಈಗ ಆರಿದ ನಂತರ ನಾವೇನು ಮಾಡಬೇಕೀಗ, ಇದನ್ನು ತಗೊಂಡು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈ ಮಿಕ್ಸಿ ಜಾರ್ಗೆ ಏನೇನು ಹಾಕಬೇಕಾಗತ್ತೆ, ಉಪ್ಪು ಮತ್ತು ಈ ಕಡಲೆ ಬೀಜವನ್ನು ನಾವು ಹುರಿದಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದಾದ ನಂತರ ನಾವು ತುರಿದಿಟ್ಟಂಥ ತೆಂಗಿನಕಾಯಿ, ತುರಿದಾದ್ರೂ ತುರಿರಿ ಅಥವಾ ಅದನ್ನು ಕಟ್ ಮಾಡಾದರೂ ಕಟ್ ಮಾಡ್ಕೊಳ್ಳಿ. ಆ ಒಂದು ತೆಂಗಿನಕಾಯಿ ಪೂರ್ತಿ ಅರ್ಧ ಹೋಳು ಅಂತ ಹೇಳಿದ್ನಲ್ಲ, ಅರ್ಧ ಹೋಳಿನಷ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಅದಕ್ಕೆ ಇಂಗು ಹಾಕ್ಕೊಳ್ಳೋಣ. ಇದಾದ ನಂತರ ಇಂಗನ್ನು ಹಾಕ್ಕೊಂಡಿದ ನಂತರ ಮೆಣಸಿನ್ಕಾಯಿ, ಎರಡೂ ಬಗೆಯ ಮೆಣಸಿನ್ಕಾಯಿ ತೊಗೋಬೋದು ಅಥವಾ ಒಂದೇ ಪರವಾಗಿಲ್ಲ, ಬ್ಯಾಡಗಿ ಒಂದೇ ತೊಗೊಂಡ್ರಾಗತ್ತೆ ಅಥವಾ ಬ್ಯಾಡಗಿ ಗುಂಟು ಎರಡು ತೊಗೊಂಡ್ರಾಗತ್ತೆ, ಅದನ್ನು ಹಾಕ್ಕೊಳ್ಳೋಣ. ಅದಾದ ನಂತರ ಉಪ್ಪು, ಈ ಉಪ್ಪನ್ನು ಕೂಡ ಇದಕ್ಕೆ ನಾವು ಹಾಕ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಂಡು ನಾವು ಇದನ್ನು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡು ಅಂದರೆ ನೀರು ಹಾಕಿ, ಸ್ವಲ್ಪ ಜಾಸ್ತಿ ನೀರು ಹಾಕಬೇಡಿ, ಈ ಚಟ್ನಿ ಥರ ನಾವು ರುಬ್ಕೊಳ್ಳೋಣ. ಇದನ್ನು ಚಟ್ನಿ ಹದಕ್ಕೆ ರುಬ್ಬಬೇಕು. ನೋಡಿ, ಈಗ ರುಬ್ಬಿದಾಗಿದೆ, ಚಟ್ನಿ ಥರ ಆಗಬೇಕು. ನುಣ್ಣಗೆ ರುಬ್ಕೊಳ್ಳೋಣ. ಈ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಅಗ್ಗಲವಾದಂಥ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನಾವು ಏನು ಮಾಡಬೇಕೀಗ ಅಂತಂದರೆ, ಆ ಅಕ್ಕಿ ಹಿಟ್ಟೇನಿದೆ ಅದನ್ನು ಸೇರಿಸ್ಕೊಂಡು ನೀರು ಹಾಕದೆ ಕಲಿಸ್ಬೇಕಾಗತ್ತೆ. ಇದರಲ್ಲೇ ಕಲಿಸ್ಕೊಳ್ತಾ ಹೋಗಿ, ಇದರಲ್ಲೇ ಚೆನ್ನಾಗಿ ಕಲಿಸ್ಕೊಳ್ತಾ ಹೋಗಿ. ಈ ಚಟ್ನಿಯಲ್ಲಿ ಏನು ನೀರಿನ ಅಂಶ ಇದೆ ಅಷ್ಟೇ ಸಾಕು, ಯಾಕಂದರೆ ಈಗ ಸದ್ಯಕ್ಕೆ, ಆಮೇಲೆ ನಾವು ಬೇರೆ ನೀರು ಹಾಕೋಬೇಕಾಗತ್ತೆ. ಅಲ್ಲಿವರೆಗೂ ನಾನಿಂದರೆ ಹೇಳ್ತಿರೋದಂದರೆ ಇದನ್ನು ಬರೀ ಇಷ್ಟರಲ್ಲೇ ಕಲಿಸ್ಕೋಬೇಕಾಗತ್ತೆ. ಸರಿಯಾಗಿ ಉಪ್ಪು ಖಾರ ಹೊಂದೋ ಥರದಲ್ಲಿ ಈ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಇದಕ್ಕೆ ಮಿಶ್ರಣ ಮಾಡ್ಕೊಳ್ತಾ ಹೋಗಿ. ಇದಕ್ಕೆ ನೀವು ಈಗ ಬೇಕಾದಾಗ ನೀವೀಗ ಒಂಚೂರು ನೀವೇನು ಮಾಡಬೇಕಾದ್ರೆ ಕಾದ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಸೊ ಒಲೆ ಮೇಲೆ ಎಣ್ಣೆ ಇಟ್ಟು ಬಿಸಿ ಮಾಡಿ ಎಣ್ಣೆಯನ್ನು ಕಾಯಿಸಿ ಆ ಕಾದ ಎಣ್ಣೆಯನ್ನು ಒಂಚೂರು ಹಾಕಿದ್ರೆ ನಿಮಗೆ ಗರಿ ಗರಿಯಾಗಿ ಕೋಡ್ಬಳೆ ಬರುತ್ತೆ. ಸೊ ಜಾಸ್ತಿ ಎಣ್ಣೆ ಬೇಡ, ಒಂದು 5-6 ಸ್ಪೂನಷ್ಟು ಎಣ್ಣೆಯನ್ನು ನೀವು ಚೆನ್ನಾಗಿ ಕಾಯಿಸಿ ಹಾಕಿ. ಇದಿಲ್ಲ ಅಂತಂದರೆ ಬೆಣ್ಣೆ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಹಾಕಿದ್ರೆ ಇನ್ನೂ ಕ್ರಿಸ್ಪಾಗಿ ಬರುತ್ತೆ. ಸೊ ಬೆಣ್ಣೆನ ಬೆಸ್ಟ್ ಪಾಯಿಂಟ್ ಅಂತ ಹೇಳ್ತೀನಿ. ಬೆಣ್ಣೆ ಫಸ್ಟ್ ಚಾಯ್ಸ್ ತೊಗೊಳ್ಳಿ, ಇಲ್ಲಾಂದರೆ ಕರಿದೆಣ್ಣೆನ ಹಾಕ್ಕೊಳ್ಳಿ. ಎರಡು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಈ ರೀತಿ ಹಿಟ್ಟು ಬರಬೇಕು. ಈಗ ಇಲ್ಲಿ ನೀವು ನೀರು ಹಾಕ್ಕೊಳ್ತಾ ಇಲ್ಲ, ನೆನಪಿರಲಿ, ಆ ಚಟ್ನಿಯಲ್ಲಿ ಏನು ನೀರಿನ ಅಂಶ ಇತ್ತೋ ಅದೇ ನೀರಿನ ಅಂಶ ಮತ್ತು ಕರೆದ ಎಣ್ಣೆಯನ್ನು ನೀವೇನು ಹಾಕಿದ್ದೀರಾ ಅದಷ್ಟನ್ನು ಹಾಕಿ ಈ ರೀತಿ ಮಿಶ್ರಣವನ್ನು ನೀವು ತಯಾರು ಮಾಡಿ ಇಟ್ಕೋಬೇಕು. ಗೊತ್ತಾಯ್ತಲ್ಲ? ಸೊ ಈ ರೀತಿ ತಯಾರು ಮಾಡಿದ ಮೇಲೆ ಒಂದು ಚಿಟಿಕೆ ತೊಗೊಂಡು ನೀವು ಬಾಯಲ್ಲಿ ಹಾಕ್ಕೊಳ್ಳಿ, ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಉಪ್ಪು ಖಾರ ಎಲ್ಲ ಹದವಾಗಿದೆಯಾ ಅಂತ. ಇಲ್ಲ ಅಂದರೆ ಚೂರು ಉಪ್ಪು ಸೇರಿಸ್ಕೋಬೋದು, ಖಾರ ಕಮ್ಮಿ ಆದರೆ ಅಚ್ಕಾರದ ಪುಡಿಯನ್ನು ಒಂಚೂರು ನೀವು ಹಾಕೋಬಹುದು. ಈಗ ಒಲೆ ಮೇಲೆ ಬಾಣಲೆಯನ್ನು ಇಟ್ಟು ಎಣ್ಣೆ ಕಾಯಲಿಕ್ಕೆ ಇಡಿ. ಎಣ್ಣೆಯನ್ನು ನೀವು ತುಂಬ ಕಡಿಮೆ ಎಣ್ಣೆ ತೊಗೊಂಡ್ರೆ ಸಾಕಾಗೋದಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ.
ಎಣ್ಣೆ ಕಾಯಲಿಕ್ಕೆ ಇಡಬೇಕು.
ಎಣ್ಣೆ ಜಾಸ್ತಿ ಇದ್ದರೆ ಅದು ಬೇಗ ಚೆನ್ನಾಗಿ ಡೀಪ್ ಫ್ರೈ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಎಣ್ಣೆ ಚೆನ್ನಾಗಿ ಕಾಯಲಿ.
ಹಾಗಾಗಿ ಎಣ್ಣೆನೇ ತೊಗೊಳ್ಳಿ. ಆ ಎಣ್ಣೆ ಕಾಯೋಷ್ಟರಲ್ಲಿ ಬನ್ನಿ ಇಲ್ಲಿ ನಾವು ಈಗ ಕೋಡ್ಬಳೆನ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಂಡು ಚೆನ್ನಾಗಿ ಈಗ ನಾದಬೇಕು. ನಾದುವಾಗ ಈ ಸಮಯದಲ್ಲಿ ಚೂರು ಚೂರು ನೀರು ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಗಟ್ಟಿ ಇರುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಈಗ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ ನಂತರ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ ನಂತರ ಈಗ ನಾವು ಕೋಡ್ಬಳೆಯನ್ನು ಮಾಡ್ತಾ ಹೋಗೋಣ. ಅದಕ್ಕೆ ಫಸ್ಟು ನೀವು ಕೈಯಲ್ಲಿ ಒಂಚೂರು ಹಿಟ್ಟನ್ನು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ನೀವು ಚೆನ್ನಾಗಿ ಅದನ್ನು ಬಳ್ಳಿಗಳಲ್ಲಿ ಮಾಡ್ಕೋಬೇಕಾಗತ್ತೆ.
ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಹಿಟ್ಟು ಇಷ್ಟು ಸಾಕಾಗತ್ತೆ. ಸೈಜ್ ನೀವು ಅನುಕೂಲ. ಮತ್ತು ಇದು ಹಾಗೆ ಹೇಳ್ತಾ ಇದ್ದೀನಿ, ನಿಮಗೆ ದಪ್ಪ ಬೇಕು ಅಂತಂದರೆ ದೊಡ್ಡದಾಗಿ ಜಾಸ್ತಿ ಹಿಟ್ಟು ತೊಗೊಂಡು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳಿ. ಮೀಡಿಯಮ್ ಸೈಜ್ ಬೇಕು ಅಂದರೆ ಇಷ್ಟು ಸಾಕಾಗತ್ತೆ. ತೊಗೊಂಡು ನೀಟಾಗಿ ಬಳ್ಳಿಗಳನ್ನು ಮಾಡಿಕೊಂಡು ಸುತ್ತಿಟ್ಕೊಳ್ಳಿ. ಅಲ್ಲಿ ಎಣ್ಣೆ ಕಾಯೋಷ್ಟರಲ್ಲಿ ನಿಮಗೆ ಇದು ಸುತ್ತಿಟ್ಕೊಳ್ಳೋದು ಮುಗಿದೋಗುತ್ತೆ. ಸೊ ಒಂದೊಂದೇ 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 ಹೀಗೆ ಒಂದು 10ರಿಂದ 12 ನೀವು ಕೋಡ್ಬಳೆಗಳನ್ನು ಮಾಡಿ ಇಟ್ಕೊಳ್ಳಿ. ಸೊ ನೋಡ್ಕೊಳ್ಳಿ, ಇದು ಬಿಟ್ಕೋಬಾರ್ದು, ಬಿಟ್ಕೊಳ್ಳೋದಿಲ್ಲ ಸಾಮಾನ್ಯ, ಬಿಟ್ಕೋಬಾರ್ದು.
ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೊಂಡು ಸ್ವಲ್ಪ
ಬಿಟ್ಕೊಂಡಿದೆ ಅಂತಂದರೆ ನೀರೊಂಚೂರು ಹಾಕ್ಕೊಳ್ಳಿ, ಬಿಟ್ಕೊಳ್ಳುತ್ತೆ ಅಂದರೆ. ಸೊ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಾಗ ಮತ್ತೆ ಬಿಟ್ಕೊಳ್ಳೋದಿಲ್ಲ.
ಈ ರೀತಿ ಮಾಡ್ಕೋಬೇಕಾಗುತ್ತೆ.
ಆಮೇಲೆ ಕೈಗೆ ಎಣ್ಣೆ ಹಾಕ್ಕೊಳ್ಳಿ.
ಈ ರೀತಿ ಮಾಡ್ಕೊಂಡಾದ್ಮೇಲೆ ನಾವೀಗ ಒಂದು ಎಣ್ಣೆ ಕಾದಿದೆ, ಕಾದಾದ್ಮೇಲೆ
ಈ ಒಂದು ಕೋಡ್ಬಳೆಯನ್ನು ನೀವು ಮಾಡುವಾಗ ಕೈಗೆ ಎಣ್ಣೆ ಹಾಕ್ಕೊಂಡು ಇದನ್ನು ಮಾಡ್ಕೊಳ್ತೀರಿ. ಸೊ ರೆಡಿಯಾಗಿದೆ ಈಗ. ಅದನ್ನು ಎಣ್ಣೆ ಕೂಡ ಕಾದಿದೆ.
ನಿಧಾನವಾಗಿ ಒಂದೊಂದನ್ನೇ ಹಾಕ್ತಾ ಹೋಗ್ಬೇಕು. ಮೇಲಿಂದ ಪಟ್ಟಂತ ಹಾಕಬೇಡಿ, ನಿಧಾನಕ್ಕೆ ಹಾಕಿ, ಯಾಕಂದರೆ ಎಣ್ಣೆ ಸಿಡಿಯುತ್ತೆ. ಸೊ ಹೀಗೆ ಬಾಣಲೆ ತುಂಬ ಆಗುವಷ್ಟು ನೀವು ಕೋಡ್ಬಳೆಯನ್ನು ಹಾಕಬಹುದು. 10ರಿಂದ 12 ಅಂತ ಹೇಳಿದೆ. ನೀವು ಯಾವ ಸೈಜ್ ಬಾಣಲೆ ಇಟ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾಣಲೆ ತುಂಬ ಹಾಕಿ ತಕ್ಷಣ ತಿರುವುದಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತಾಗಬೇಕು, ಬಿಟ್ಬಿಡಿ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ. ಹಾಗೆ ಬಿಟ್ಟಾದಮೇಲೆ ಆವಾಗ ಒಂದಿಷ್ಟು ಬೆಂದಿರುತ್ತೆ. ಬೆಂದ ಮೇಲೆ ನೀವು ಅದನ್ನು ತಿರುಗಿಸ್ತಾ ಹೋಗಬೇಕು. ಬಾಣಲೆ ತುಂಬ ನೀವು ಕೋಡ್ಬಳೆಗಳನ್ನು ಹಾಕ್ಬೋದು. ಹಾಕಿ ಬಿಟ್ಬಿಡಬೇಕು. ಒಂದು 5 ನಿಮಿಷದ ನಂತರ ನೀವು ಪ್ರತಿಯೊಂದನ್ನು ಅಂದರೆ ಹೀಗೆ ಮಗುಚ್ತಾ ಹೋಗಿ, ಕೋಡ್ಬಳೆ ಮಗುಚ್ತಾ ಹೋಗಿ. ನೋಡಿ, ಆಗಿದೆ. ಈಗ ಆಗಿದೆ. ಈ ಹೊಂಬಣ್ಣ ಅಥವಾ ಕೆಂಪು ಬಣ್ಣಕ್ಕೆ ಬಂದ ಕೂಡಲೇ ಆಗಿದೆ ಅಂತ ಅರ್ಥ. ನೀವಿದನ್ನು ಬಟ್ಟಲಿಗೆ ಹಾಕೋಬೋದು. ಸೊ ಕೋಡ್ಬಳೆ ಸಿದ್ಧ ಆಯಿತು. ಈ ರೀತಿಯಾಗಿ ನೀವು ಮಾಡ್ಕೊಳ್ತಾ ಹೋಗಬೇಕು. ಸೊ ಗರಿಗರಿಯಾದಂಥ ರುಚಿಯಾದಂಥ ಕೋಡ್ಬಳೆ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕಡಲೆ ಬೀಜ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಆಮೇಲೆ ನಾನು ಆವಾಗಲೇ ಹೇಳಿದ್ನಲ್ಲ, ಬೆಣ್ಣೆಯನ್ನು ಹಾಕಿದ್ರೆ ನೀವು ತುಂಬಾ ಕ್ರಿಸ್ಪಾಗಿ ಬರುತ್ತೆ. ಎಣ್ಣೆ ಕಾಯಿಸಿ ಹಾಕೋದಕ್ಕಿಂತ ಬೆಣ್ಣೆ ತುಂಬ ಉತ್ತಮ. ಸೊ ಬೆಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಹಾಕಿ ಇಲ್ಲ ಅಂದರೆ ಎಣ್ಣೆ ಹಾಕ್ಬೋದು. ಸೊ ಗರಿಗರಿಯಾದ ಕೋಡ್ಬಳೆ ರೆಡಿ. ನೀವು ಮಾಡ್ಕೊಳ್ಳಿ ಗರಿಗರಿಯಾದಂಥ ರುಚಿಯಾದಂಥ ಕೋಡ್ಬಳೆನ. ಹಾಗೆ ಹೇಳಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲದೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು Devi's Kitchen, ಅಡುಗೆ ಕಲಿಯೋಣ ಬನ್ನಿ.